ಹಲೋ, ನಮಸ್ಕಾರ. ಸೊ I hope ಎಲ್ಲರೂ ಚೆನ್ನಾಗಿ ಮಾಡ್ಲಕತ್ತಾರ. ಇನ್ನ ಸೂಪರ್ ಸೇಲ್ಸ್ ದಾಗ ಆಯ್ತು. ಸೊ ಈಗ ನಮ್ ಕಡೆ ಸ್ಟಾರ್ಟ್ ಆಯ್ತು ಫೆಸ್ಟಿವಲ್ ಸೀಸನ್. ಸೊ ಫೆಸ್ಟಿವಲ್ ಸೀಸನ್ ದಾಗ ನಿಮ್ಗೆ ಅದ್ರ ಮೇಲೆ ಕಂಪ್ಲೀಟ್ 365 ಡೇಸ್ ಪ್ರಾಫಿಟ್ಸ್ ಬೇಕಂದ್ರು ಸೊ ಒಂದ್ಸರಿ ವಿಡಿಯೋ ಕಂಪ್ಲೀಟ್ ನೋಡ್ಕೊರಿ. ಯಾಕಂದ್ರು ಈ ವಿಡಿಯೋದಾಗ ನಾ ಕಂಪ್ಲೀಟ್ 365 ಡೇಸ್ ಏದೈತೆ ಆರ್ಟಿಕಲ್ಸ್ಗಳು ಸೇಲ್ ಆಗ್ತಾವಲ್ಲ, ಸೊ ನಮ್ ಕಡೆ ಅದು ಪೂನಂ ಸೀರೆ ಅಂತಾರಲ್ಲ, ಸೊ ಪೂನಂ ಸೀರೆದಾಗ ನಾ ವೆರೈಟೀಸ್ಗಳು ತೋರಿಸ್ತೀನಿ. ಆಮೇಲೆ ಇದ್ರಾಗ ನಿಮ್ಗೆ ಕಂಪ್ಲೀಟ್ ಸೆಗ್ಮೆಂಟ್ಗಳು, ಆಮೇಲೆ ಎಷ್ಟು ಪ್ರೈಸ್ ಆಯ್ತು, ಏನು ಏನಿಲ್ಲ, ಸೊ ಕಂಪ್ಲೀಟ್ ಮಾಹಿತಿನ ಈ ಪ್ರಾಪರ್ ವಿಡಿಯೋದಾಗ ನಿಮ್ಗೆ ಪ್ರೊವೈಡ್ ಮಾಡ್ತೀನಿ. ಸೊ ಹಂಗೈತೆ ನಮ್ಮ ಕೌಂಟರ್ದಾಗ ಬರೀ ₹45 ಬಲ್ಲಿಂದು ಸೀರೆ ಸ್ಟಾರ್ಟ್ ಆಗ್ಲಕತ್ತ. ಸೊ ಇನ್ನ ನಾವು ಪ್ರೈಸ್ದಾಗ ಬಿ ಇನ್ನ ಲೋ ಪ್ರೈಸ್ದಾಗ ಬಿ ಇನ್ನ ಸ್ವಲ್ಪ ಪ್ರಿಂಟೆಡ್ ಕಾನ್ಸೆಪ್ಟ್ಗಳು ಲಾಂಚ್ ಮಾಡಿಬಿಟ್ಟಿವಿ. ಅದೇ ₹115 ಬಲ್ಲಿಂದು ಸೀರೆ ಕಾನ್ಸೆಪ್ಟ್ಗಳು ಎಲ್ಲೋ ಸ್ಟಾರ್ಟ್ ಆಯ್ತು. ಸೊ 115 ದಾಗ ಬಿ ನಿಮ್ಗೆ ಪ್ಯೂರ್ ಕ್ವಾಲಿಟಿದಾಗ ಆಮೇಲೆ ಯೂನಿಕ್ ಪ್ರಿಂಟ್ ದಾಗ ಆರ್ಟಿಕಲ್ಸ್ಗಳು ಎಲ್ಲೋ ಸಿಗಿತ್ತು. ಅದು ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ದಾಗ. ಸೊ ಸೇಮ್ ಆರ್ಟಿಕಲ್ಸ್ ನೀವು ಸೂರತ್ ಗುಜರಾತ್ದಾಗ ಬೇರೆ ಪ್ಲೇಸ್ ಬಲ್ಲಿಂದ ಪರ್ಚೇಸ್ ಮಾಡಿದ್ರು ನಿಮ್ಗೆ ಆರಾಮ್ ಸಂಗಡಿ 300 ಇಲ್ಲ ಅಂದ್ರೆ 400 ಪ್ರೈಸ್ ದಾಗ ಸಿಗ್ತಾವ. ಸೊ ನಿಮ್ಗೆ ಕಡಿಮೆನ ರೀಸನಬಲ್ ಪ್ರೈಸ್ ದಾಗ ಬೇಕಂದ್ರೆ ಸೊ ಕೇಸರ್ ಟೆಕ್ಸ್ಟೈಲ್ ಕಂಪನಿ ವಿಸಿಟ್ ಮಾಡ್ಕೊರಿ. ಸೊ ಫಸ್ಟ್ ಆರ್ಟಿಕಲ್ಸ್ ಎಲ್ಲೈತೆ ಇಲ್ಲಲ್ಲ, ಸೊ ಇದೇ ಪ್ರಾಡಕ್ಟ್ಸ್ ನ ತೋರ್ಸ್ಲಕತ್ತೀನಿ. ಕಂಪ್ಲೀಟ್ ನಿಮ್ಗೆ ವೇಟ್ ಲೆಸ್ ಫ್ಯಾಬ್ರಿಕ್ ದಾಗೆ ತೋರ್ಸ್ಲಕತ್ತೀನಿ. ಆಮೇಲೆ ನಿಮ್ಗೆ ಇಂಥವು ಡಾರ್ಕ್ ಕಲರ್ ಕಾನ್ಸೆಪ್ಟ್ಸ್ ಬೇಕು, ಆಮೇಲೆ ಕಂಪ್ಲೀಟ್ ಇಂಥ ಫ್ಲಾರಲ್ ಪ್ರಿಂಟ್ ಕಾನ್ಸೆಪ್ಟ್ಸ್ ಗಳು ಬೇಕಂದ್ರು ಸೊ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ ಎಲ್ಲೋ ಅವೈಲೇಬಲ್ ಆಯ್ತು. ಸೊ ಇದ್ರಾಗ ನಿಮ್ಗೆ ಫಾಯಿಲ್ ಪ್ರಿಂಟ್ ಟಚ್ ಅಪ್ ಸಿಗಿತ್ತು. ಆಮೇಲೆ ಡಾರ್ಕ್ ಪ್ರಿಂಟೆಡ್ ಕಾನ್ಸೆಪ್ಟ್ಸ್ ಗಳು ಏದೈತೆ complete multi colour print concepts ಐತಲ್ಲ, ಸೊ ಆ ತರ ಪ್ರಿಂಟ್ಸ್ ಕಾನ್ಸೆಪ್ಟ್ಸ್ ಎಲ್ಲೋ ಇಲ್ಲಿ ಅವೈಲೇಬಲ್ ಆಯ್ತು. ಅದೇ ಅಲ್ಲ, ನಿಮ್ಗಿನ್ನ ಲೈಟ್ ಶೇಡ್ ದಾಗ ಆಮೇಲೆ ಸ್ವಲ್ಪ ನಿಮ್ಗೆ ಕಾಶ್ಮೀರಿ ಬೂಟಿಕ್ ಪ್ಯಾಟರ್ನ್ ದಾಗ ಬೇಕಂದ್ರು ಸೊ ಈ ತರ ಬ್ಯೂಟಿಫುಲ್ ಆರ್ಟಿಕಲ್ಸ್ಗಳು ಇದ್ರಾಗ ನಿಮ್ಗೆ ಬರೀ 80 ಮೀಟರ್ಸ್ ಬ್ಲೌಸ್ ಸಿಗಿತ್ತು. ಪ್ರಾಪರ್ 6.10 ಮೀಟರ್ ಕಟ್ ಸೀರೆ ನಿಮ್ಗೆ ಇದ್ರಾಗ ಅವೈಲೇಬಲ್ ಆಯ್ತು. ಇಲ್ಲಿ ನೋಡ್ಕೊರಿ. ಸೊ ಲೈಟ್ ಪ್ರಿಂಟ್ ಕಾನ್ಸೆಪ್ಟ್ ದಾಗ ಯೂನಿಕ್ ಸೆಗ್ಮೆಂಟ್ ಆಯ್ತು ಇದೆಲ್ಲೋಸು. ಸೊ ಆಮೇಲೆ ಇನ್ನೊಂದು ನಿಮ್ ಕ್ವಶನ್ ಆಯ್ತು, ಸರ್ ಇಷ್ಟು ಕಡಿಮೆ ಪ್ರೈಸ್ ದಾಗ ಕೊಡ್ಲಕತ್ತೀರಿ, so fabric wise print wise ಏಮನ್ನ compromise ಆಯ್ತಾ? ಸೊ ಏ ಮಾತ್ರ ಕಾಂಪ್ರಮೈಸ್ ಇಲ್ಲ. ನಿಮ್ಗೆ ಏದೈತೆ ಫ್ಯಾಬ್ರಿಕ್ ನಾವು ವಿಡಿಯೋದಾಗ ತೋರ್ಸ್ಲಕತ್ತೀನೋ, ಸೊ ಸೇಮ್ ಫ್ಯಾಬ್ರಿಕ್ ನೀವು ಮನಿ ಕುಂತಿ ಆರ್ಡರ್ ಪ್ಲೇಸ್ ಮಾಡಿದ್ರು ಬಿ ಸೇಮ್ ಆರ್ಟಿಕಲ್ ಸೇಮ್ ಫ್ಯಾಬ್ರಿಕ್ ದಾಗ ವಿತ್ ಕಲರ್ ಗ್ಯಾರಂಟಿದಾಗ ನಿಮ್ಗೆ ಸಿಗುತ್ತು. ಸೇಮ್ ಪ್ರಾಡಕ್ಟ್ಸ್ ಆಸ್ ಯೂಶಲಿ ನಿಮ್ಗೆ ಏದೈತೆ ವಿಡಿಯೋ ಕಾಲ್ದಾಗ ನೋಡಿರಿ. ಆಮೇಲೆ ನಿಮ್ಗೆ ಏನಾರ ಟರ್ಕಿ ಸಿಲ್ಕ್ ಅಂತ ಕಾನ್ಸೆಪ್ಟ್ಗಳು ಬೇಕಂದ್ರೆ ಇಲ್ಲಿ ನೋಡ್ಕೊರಿ. ಸೊ ಇಂಥವು ನೀವು ಕ್ರೇಪ್ ಅಂತೀವಲ್ಲ, ನಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ ನಂಗೆ ಅಷ್ಟು. ಸೊ ನಮ್ ಕಡೆ ನಾವು ಟರ್ಕಿ ಸಿಲ್ಕ್ ಅಂತೀವಿ. ಇಲ್ಲಿ ನೋಡ್ಕೊರಿ. ಸೊ ಕಂಪ್ಲೀಟ್ ಡಾರ್ಕ್ ಕಲರ್ ಥೀಮ್ದಾಗ ಆಮೇಲೆ ನಿಮ್ಗೆ ಕಂಪ್ಲೀಟ್ ಲೈಟ್ ಕಲರ್ ಕಾನ್ಸೆಪ್ಟ್ಸ್ ಇದ್ರಾಗ ನೀವು ಪ್ಯಾಚ್ ಕಾನ್ಸೆಪ್ಟ್ ದಾಗ ಸೊ ಪ್ರಿಂಟ್ ಮಾಡ್ಬಿಟ್ಟಿವಿ. ಸೊ ಈ ತರ ಶೈನಿಂಗ್ ಫ್ಯಾಬ್ರಿಕ್ ಆರ್ಟಿಕಲ್ಸ್ಗಳು ಬೇಕಂದ್ರೆ ಶೈನಿಂಗ್ ಫ್ಯಾಬ್ರಿಕ್ ಆರ್ಟಿಕಲ್ಸ್ಗಳು ಸಿಗುತ್ತು. ಇಲ್ಲಾಂದ್ರೆ ಇದ್ರಕನ ಸ್ವಲ್ಪ ಜಾಸ್ತಿ ಡಾರ್ಕ್ ಕಲರ್ ಕಾಂಬಿನೇಷನ್ ಬೇಕು, ಆಮೇಲೆ ಕಾಂಟ್ರಾಸ್ಟ್ ಪ್ಯಾಟರ್ನ್ ದಾಗ ವರ್ಕ್ ಬೇಕಂದ್ರು ಸೊ ಇಲ್ಲಿ ನೀವು ನೋಡ್ಕೋರಿ. ಸೊ ಇದು ಏದೈತೆ ಐತಲ್ಲ, ಸೊ ಬಾರ್ಡರ್ಸ್ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ಆರೆಂಜ್ ಕಲರ್ ಬಾರ್ಡರ್ಸ್ ಆಯ್ತು. ಆಮೇಲೆ ಇಲ್ಲಿ ನೀವು ನೋಡ್ಕೊ ಕಂಪ್ಲೀಟ್ ಫ್ಲಾರಲ್ ಪ್ರಿಂಟೆಡ್ ಕಾನ್ಸೆಪ್ಟ್ ದಾಗ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ ಗಳು ಎಲ್ಲೋ ಅವೈಲೇಬಲ್ ಆಯ್ತು. ಸೊ ಬೇಸ್ ಕಲರ್ ನೀವು ನೋಡ್ಕೊಂಡ್ರೆ ಗ್ರೀನ್ ಕಲರ್ ಆಯ್ತು. ಆಮೇಲೆ ಅದರಾಗ ನಿಮ್ಗೆ ಪ್ರಿಂಟೆಡ್ ಆಮೇಲೆ ಕಾಂಟ್ರಾಸ್ಟ್ ಬಾರ್ಡರ್ಸ್ ಗಳು ಎಲ್ಲೋ ಸಿಗಿತ್ತು. ಅದೇ ಅಲ್ಲ, ನಿಮ್ಗೆ ಇನ್ನ ಸ್ವಲ್ಪ ಡಾರ್ಕ್ ಇನ್ನ ಲೈಟ್ ಕಲರ್ ಕಾಂಬಿನೇಷನ್ ದಾಗ ಬೇಕಾದ್ರು ಸೊ ಈ ಸೀರೆ ನೋಡ್ಕೊರಿ. ಈ ತರ ಬ್ಯೂಟಿಫುಲ್ ಕಲೆಕ್ಷನ್ಸ್ ಗಳೆಲ್ಲೋ ನಮ್ ಕಡೆ ಅವೈಲೇಬಲ್ ಆಯ್ತು. ಆಮೇಲೆ ನಿಮ್ಗಿನ್ನ ಬೂಟಿಕ್ ವೆರೈಟಿ ಕಾನ್ಸೆಪ್ಟ್ಸ್ ಗಳು ಬೇಕಂದ್ರು ಸೊ ಈ ವಿಡಿಯೋದಾಗ ನಾ ಕಂಪ್ಲೀಟ್ ಸೀರೆ ತೆರ್ಸೆ ನಿಮ್ಗೆ ತೋರಿಸ್ಬಿಡ್ತೀನಿ. ಯಾಕಂದ್ರು ಸೊ ಕಸ್ಟಮರ್ಗೂ ಕ್ಲಾರಿಟಿ ಇರ್ಬೇಕು ಈ ತರ ಕಲೆಕ್ಷನ್ಸ್ಗಳು ಅವ್ರು ಪರ್ಚೇಸ್ ಮಾಡ್ಲಕತ್ತಾರೋ. ಸೊ ಈ ತರ ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡ್ಕೊರಿ.
ಸೊ ನಿಮ್ಗೆ ಲೈಟ್ ಬೇಸ್ದಾಗ ಪ್ರಿಂಟೆಡ್ ಕಾನ್ಸೆಪ್ಟ್ಸ್ಗಳು ಬೇಕಂದ್ರೆ ಇಲ್ಲಿ ನೋಡ್ಕೊರಿ. ಸೊ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ಗಳು ಎಲ್ಲೋ ಸಿಗುತ್ತೆ. 6.10 meter cut included 8 meter 80 meters blouse ಸರಿ. ಇದೇ ಅಲ್ಲ, ನಿಮ್ಗಿನ್ನ ಬೇರೆ ಕಲೆಕ್ಷನ್ಸ್ಗಳು ಬೇಕಂದ್ರೆ ಇಲ್ಲಿ ನೋಡ್ಕೊರಿ. ಸೊ ಈ ತರ ಆರ್ಟಿಕಲ್ಸ್ಗಳು ಎಲ್ಲೋ ಅವೈಲೇಬಲ್ ಆಯ್ತು. ಕಡಿಮೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್. ಸೊ ಇರ್ಕಮ್ ನಿಮ್ಗೆ ರೀಸನಬಲ್ ಪ್ರೈಸ್ ದಾಗ ಪರ್ಚೇಸ್ ಮಾಡಿ ನಿಮ್ಗೆ ಇನ್ನ ಚಲೋ ಪ್ರಾಫಿಟ್ ದಾಗ ಸೇಲ್ ಮಾಡೋದೈತಂದ್ರು ಸೊ ಡೈರೆಕ್ಟ್ ನೀವು ಕೇಸರ್ ಟೆಕ್ಸ್ಟೈಲ್ ಕಂಪನಿ ಬೆಟಾಗ್ರಿ. ಸೊ ಸೂರತ್ ಗುಜರಾತ್ ದಾಗ ನೀವು ವಿಸಿಟ್ ಮಾಡ್ಲಕತ್ತೀರ ಅಂದ್ರೆ ರೈಲ್ವೆ ಸ್ಟೇಷನ್ ಬಲ್ಲಿಂದು ಸೊ ಸ್ಕ್ರೀನ್ ಮ್ಯಾಗ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ. So railway station, bus stop, airport ಬಲ್ಲಿಂದು ನಿಮ್ಗೆ ಪಿಕಪ್ ಡ್ರಾಪ್ ಫೆಸಿಲಿಟಿ ಅವೈಲೇಬಲ್ ಆಯ್ತು. ಆಮೇಲೆ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಆಯ್ತು ಆಲ್ ಓವರ್ ಇಂಡಿಯಾ. ಇನ್ನ ನಿಮ್ಗೆ ಇಂಟರ್ನ್ಯಾಷನಲ್ ಎಕ್ಸ್ಪೋರ್ಟ್ ಮಾಡೋದೈತಂದ್ರು ಸೊ ಇಂಟರ್ನ್ಯಾಷನಲ್ ಎಕ್ಸ್ಪೋರ್ಟ್ ಫೆಸಿಲಿಟಿ ಬಿ ನಿಮ್ಗೆ ಅವೈಲೇಬಲ್ ಆಯ್ತು. ಸೊ ಈ ತರ ಟೆಕ್ಸ್ಟೈಲ್ ಅಪ್ಡೇಟ್ಸ್ಗಳು ಬೇಕಂದ್ರು ಸೊ ಇವತ್ತೇ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ, ನಾ ಕಮೆಂಟ್ ಮಾಡ್ರಿ, ಏನ ಲೈಕ್ ಮಾಡ್ರಿ ವಿಡಿಯೋ ಚಲೋ ಅನ್ಸರು. ಸೊ ನೆಕ್ಸ್ಟ್ ವಿಡಿಯೋದಾಗ ಭೇಟಾಗ ಮಲ್ಲಿಂತನ ಬಾಯ್, ನಮಸ್ಕಾರ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।